ಎಕ್ಕ ಸಿನಿಮಾದಂತೆಯೇ ಮುಂಬರುವ ಎಂಟು ತಿಂಗಳಲ್ಲೇ ಸೂರಿ ಸಿನಿಮಾ ಜೊತೆಗೆ ತೆರೆಗೆ ಬರುವ ಆತ್ಮವಿಶ್ವಾಸದಲ್ಲಿರುವ ಯುವ ರಾಜ್ಕುಮಾರ್ ಇದರ ಸ್ಕ್ರಿಪ್ಟ್, ಪ್ಲಾನಿಂಗ್, ಡೈಲಾಗ್ ಎಲ್ಲ ರೆಡಿ ಇದೆ. ಆಗಸ್ಟ್ ಮಧ್ಯದಿಂದ ಶೂಟಿಂಗ್ ಮಾಡುವ ಯೋಜನೆ ಕೂಡ ಇದೆ. ದುನಿಯಾ ಸೂರಿ ಸಖತ್ ಸ್ಪೀಡ್ನಲ್ಲಿದ್ದು ಈಗ ಅವರು ಬೇರೆಯದೇ ರೀತಿಯಲ್ಲಿ ತೊಡ ರೆಡಿಯಾಗಿದ್ದಾರೆ. ಎಕ್ಕ ಸಿನಿಮಾದ ನಡುವಲ್ಲೇ ಈ ಸಿನಿಮಾದ ಒಂದು ಹಂತದ ಚಿತ್ರೀಕರಣ ಕೂಡ ನಡೆಸುವ ಪ್ಲಾನ್ ಇತ್ತು. ಆದರೆ ಮಳೆಯ ಕಾರಣದಿಂದ ಅದು ಮುಂದೂಡಲಾಗಿತ್ತು. ಹಾಗಾಗಿ ಆಗಸ್ಟ್ ಮಧ್ಯದಿಂದ ಈಗ ಸಿನಿಮಾದ ಶೂಟಿಂಗ್ ಶುರುವಾಗಿ ಥಿಯೇಟರ್ಗೆ ಬರುವ ಲಕ್ಷಣದಲ್ಲಿದೆ ಸಿನಿಮಾ ತಂಡ. ಧನುಷ್ ಹಾಗೂ ಸೀತಾರಾಮ್ ಬೆಡಗಿ ಮೃಣಾಲ್ ಠಾಕೂರ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎಂಬ ಸುದ್ದಿ ವೈರಲ್ ಆಗಿದೆ. ಇದಕ್ಕೆ ಸಾಕ್ಷಿ ಇಬ್ಬರ ನಡುವಿನ ಭಾರೀ ಅನ್ಯೋನ್ಯತೆ. ಇಬ್ಬರು ಒಟ್ಟಿಗೆ ಸಿನಿಮಾದಲ್ಲಿ ನಟನೆ ಮಾಡದೇ ಇದ್ರೂ ಈ ಮಟ್ಟಿಗೆ ಸ್ನೇಹ ಹೇಗೆ ಉಂಟಾಯಿತು ಎಂದು ಪ್ರಶ್ನೆ ಹುಟ್ಟುಹಾಕಿದೆ. ಮೃಣಾಲ್ ಕೈ ಹಿಡಿದಿರುವ ಧನುಷ್ ಫೋಟೋ ವೈರಲ್ ಆಗಿದೆ. ಅಷ್ಟಕ್ಕೂ ಇದು ನಡೆದಿದ್ದೇ ತೇರೆ ಇಷ್ಕ್ ಮೇ ಚಿತ್ರದ ಶೂಟಿಂಗ್ ರ್ಯಾಪ್ ಅಪ್ ಪಾರ್ಟಿಯಲ್ಲಿ ಎಂದು ಹೇಳಲಾಗ್ತಾ ಇದೆ. ಈ ಚಿತ್ರಕ್ಕೂ ಮೃಣಾಲ್ಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಮೃಣಾಲ್ ಈ ಪಾರ್ಟಿಯಲ್ಲಿದ್ದರು ಎನ್ನಲಾಗುವ ಫೋಟೋ ವೈರಲ್ ಆಗಿದೆ. ಇಬ್ಬರ ನಡುವಿನ ಆಪ್ತತೆ ನೋಡುಗರಲ್ಲಿ ಪ್ರೇಮ ಸಂಬಂಧವನ್ನೇ ಕಲ್ಪಿಸುತ್ತಾ ಇದೆ. ಈ ಹಿಂದೆ ಮೃಣಾಲ್ ಅಭಿನಯದ ಸನ್ ಆಫ್ ಸರ್ದಾರ್ ಟು ಚಿತ್ರದ ಸ್ಪೆಷಲ್ ಸ್ಕ್ರೀನಿಂಗ್ನಲ್ಲಿ ಪಾಲ್ಗೊಳ್ಳಲು ಚೆನ್ನೈನಿಂದ ಮುಂಬೈಗೆ ಧನುಷ್ ಬಂದಿದ್ದರು. ಈ ಎರಡು ಘಟನೆಗಳು ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿ ನೀಡಿದೆ. ಇಬ್ಬರ ಮೊದಲ ಭೇಟಿ ಸೀತಾರಾಮ್ ಸಕ್ಸಸ್ ಇವೆಂಟ್ನಲ್ಲಿ ನಡೆದಿತ್ತು. ಇಲ್ಲಿಂದ ಸ್ನೇಹ ಶುರುವಾಗಿದೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಅಂದಹಾಗೆ ಧನುಷ್ ಈಗಾಗಲೇ ರಜನಿಕಾಂತ್ ಪುತ್ರಿ ಐಶ್ವರ್ಯ ಅವರನ್ನು ವಿವಾಹವಾಗಿ ವಿಚ್ಛೇದನವನ್ನು ಪಡೆದಿದ್ದಾರೆ. ಇಬ್ಬರು ಪರಸ್ಪರ ಬೇರೆಯಾಗುವ ಬಗ್ಗೆ ಧನುಷ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಘೋಷಣೆ ಮಾಡಿದರು. ಇದೀಗ ಅಧಿಕೃತ ವಿಚ್ಛೇದನವೂ ಆಗಿದೆ. ವಿಚ್ಛೇದನಕ್ಕೆ ಅಸಲಿ ಕಾರಣ ತಿಳಿದು ಬಂದಿಲ್ಲ. ಇದೀಗ ಮೃಣಾಲ್ ಜೊತೆ ಧನುಷ್ ಇನ್ನಿಲ್ಲದ ಸ್ನೇಹ ಇನ್ನೇನೋ ಗಾಸಿಪ್ಪಿಗೆ ಗಾಸಿಪ್ಪಿಗೆ ದಾರಿ ಮಾಡಿಕೊಟ್ಟಿದೆ. ವಿಜಯ್ ದೇವರಕೊಂಡ ಸ್ಟಾರ್ಡಮ್ ಮೇಲಿನ ನಂಬಿಕೆಯಿಂದ ನಿರ್ಮಾಪಕರಾದ ನಾಗವಂಶಿ ಮತ್ತು ಸಾಯಿ ಸೌಜನ್ಯ ಸಿನಿಮಾಗೆ ಯಥೇಚ್ಛವಾಗಿ ಹಣ ಹೂಡಿದ್ರು. ಸಿನಿಮಾಗೆ ನೂರ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ನಿರ್ಮಾಪಕರು ಸುರಿದಿದ್ದರು. ಆದರೆ ಈಗ ನೂರ ಮೂವತ್ತು ಕೋಟಿಯಲ್ಲಿ ಕೇವಲ ಮೂವತ್ತೈದು ಪರ್ಸೆಂಟ್ ಹಣ ಮಾತ್ರ ಮರಳಿ ಬಂದಿದೆ. ಬಾಕ್ಸ್ ಆಫೀಸ್ನ ಅಂಕಿ ಅಂಶಗಳನ್ನು ನೋಡೋದಾದರೆ ಈ ಸಿನಿಮಾ ಎಂಟು ದಿನಗಳಲ್ಲಿ ಭಾರತದಲ್ಲಿ ಕೇವಲ ನಲವತ್ತಾರು ಕೋಟಿ ರೂಪಾಯಿಯನ್ನು ಮಾತ್ರ ಗಳಿಸಿದೆ. ಪವಾಡ ಆಗದ ಹೊರತು ಈ ಸಿನಿಮಾ ಮತ್ತೆ ಮೇಲೆ ಎದ್ದೇಳಲು ಸಾಧ್ಯವಿಲ್ಲ. ಯಾಕೆಂದರೆ ಮುಂದಿನ ವಾರ ಹೃತಿಕ್ ರೋಷನ್ ಮತ್ತು ಜೂನಿಯರ್ ಎನ್ ಟಿ ಆರ್ ಅಭಿನಯದ ವಾರ್ ಟು ಸಿನಿಮಾ ತೆರೆಗೆ ಬರ್ತಾ ಇದೆ. ಇದರ ಜೊತೆಯಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ತಮ್ಮ ಕೂಲಿ ಜೊತೆ ದಾಂಗುಡಿ ಇಡಲಿದ್ದಾರೆ. ಇನ್ನು ಒ ಟಿ ಟಿಯಲ್ಲಿ ಕೂಡ kingdom ಭಾರಿ ಮೊತ್ತಕ್ಕೆ ಮಾರಾಟ ಆಗೋದು ಪಕ್ಕಾ ಡೌಟ್ ಆಗಿದೆ. ಕಾಂತಾರ ಪ್ರಿಕ್ವೆಲ್ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ ಎನ್ನುವ ಊಹಾಪೋಹ ಬಹಳ ಹಿಂದೆಯೇ ಶುರುವಾಗಿತ್ತು. ಆದರೆ ಸಿನಿಮಾ ತಂಡ ಮಾತ್ರ ಈ ಬಗ್ಗೆ ಯಾವುದೇ ಸುಳಿವು ಬಿಟ್ಟು ಕೊಟ್ಟಿರಲಿಲ್ಲ. ಇದೀಗ ಪೋಸ್ಟರ್ ಸಮೇತ ಸುದ್ದಿ ಅಧಿಕೃತ ಆಗಿದೆ. ರಾಣಿ ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ನಟಿಸುವಂತೆ ಕಾಣ್ತಾ ಇದ್ದಾರೆ. ರೇಷ್ಮೆ ಸೀರೆ ಉಟ್ಟು ಕಂಗೊಳಿಸಿದ್ದಾರೆ ರುಕ್ಮಿಣಿ. ದಕ್ಷಿಣದಲ್ಲಿ ಬಹುಬೇಡಿಕೆಯ ನಟಿಯಾಗಿರುವ ರುಕ್ಮಿಣಿ ವಸಂತ್ ತೆಲುಗು, ತಮಿಳಿನ ಸ್ಟಾರ್ ನಟರ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಪ್ರಶಾಂತ್ ನೀಲ್ ನಿರ್ದೇಶನದ ಸಿನಿಮಾದಲ್ಲಿ ಜೂನಿಯರ್ ಎನ್ ಟಿ ಆರ್ ಜೊತೆ ಜೋಡಿಯಾಗಿ ರುಕ್ಮಿಣಿ ನಟಿಸ್ತಾ ಇದ್ದಾರೆ. ಬೀರ್ಬಲ್ ಸಿನಿಮಾ ಮೂಲಕ ರುಕ್ಮಿಣಿ ಚಿತ್ರರಂಗಕ್ಕೆ ಪರಿಚಿತರಾಗಿದ್ದರು. ಸಪ್ತಸಾಗರದಾಚೆಲ್ಲೋ ಸಿನಿಮಾ ಅವರಿಗೆ ದೊಡ್ಡ ಬ್ರೇಕ್ ನೀಡಿತ್ತು.